ನಮಸ್ಕಾರ ವೀಕ್ಷಕರೇ, ಎಲ್ಲ ನನ್ನ ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮುದ್ದಾದ ಕಂದಮ್ಮನ ನಿರೀಕ್ಷೆಯಲ್ಲಿರುವ ಲಕ್ಷ್ಮೀಬಾರಮ್ಮ ನಟಿ Kavitha Gowda ಅವರು ಶ್ರೀಮಂತ ಶಾಸ್ತ್ರ ನಡೆದಿದೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಅನುಬಂಧ ಅವಾರ್ಡ್ಸ್ 2024 ಯಾರ್ಯಾರಿಗೆ ಯಾವ್ಯಾವ ಬಂದಿದೆ ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಆ ವಿಡಿಯೋ ಹೋಗಿ ನೋಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಿರುತೆರೆ ಹಾಗೂ ಸಿನಿಮಾದಲ್ಲಿ ಎರಡರಲ್ಲೂ ನಟಿಸಿದ ನಟಿ Kavitha Gowda ಅವರು ಈಗ ತುಂಬು ಗರ್ಭಿಣಿ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟನಾಗಿರುವ ಚಂದನ್ ಅವರನ್ನೇ ಇವರು ಪ್ರೀತಿಸಿ ಮದುವೆ ಆಗಿದ್ದಾರೆ. ಇವರಿಬ್ಬರು 2021 ಮೇ 14ರಂದು ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಇವರ ಈ ಅದ್ದೂರಿ ಶ್ರೀಮಂತ ಕಾರ್ಯಕ್ರಮಕ್ಕೆ ನೇಹಾ ಅವರು ಬಂದಿದ್ದರು, ಗೊಂಬೆ ಅವರು ಬಂದಿದ್ದರು ಲಕ್ಷ್ಮೀ ಬಾರಮ್ಮಿಂದ, ಹಾಗೆ ಅನುಪಮ ಗೌಡ ಅವರು ಬಂದಿದ್ದರು. ಅಷ್ಟೇ ಅಲ್ಲದೆ Kavitha Gowda ಅವರು ಬಿಗ್ ಬಾಸ್ ಸೀಸನ್ 6ನಲ್ಲಿ ಕಂಟೆಸ್ಟೆಂಟ್ ಆಗಿದ್ದರು. ಅಲ್ಲಿ ಪರಿಚಯದಂಥ ಧನ್ರಾಜ್ ಅವರು ಕೂಡ ಶ್ರೀಮಂತ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸೀಸನ್ 10 ತನಿಷಾ ಅವರು ಕೂಡ ಬಂದಿದ್ದರು, ಅವರಿಗೆ ಶುಭ ಕೋರಿದ್ದಾರೆ. ಸ್ಯಾಂಡಲ್ವುಡ್ ನಟಿಯಾಗಿರುವಂಥ ಶ್ರುತಿ ಅವರು ಕೂಡ ಬಂದಿದ್ದರು. ತಮ್ಮ ಮಗಳೊಂದಿಗೆ ಬಂದು Kavitha Gowda ಶ್ರೀಮಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸೀಸನ್ ಕಂಟೆಸ್ಟೆಂಟ್ ಆಗಿರುವಂತಹ ನಮ್ರತಾ ಗೌಡ ಅವರು ಬಂದಿದ್ದರು Kavitha Gowda ಶ್ರೀಮಂತ ಕಾರ್ಯಕ್ರಮಕ್ಕೆ. ಅಷ್ಟೇ ಅಲ್ಲದೆ Kavitha Gowda ಅಂತೂ ತುಂಬ ಮುದ್ದಾಗೆ ಕಾಣ್ತಿದ್ರು ಅಂತ ಹೇಳ್ಬೋದು. ತುಂಬ ಗರ್ಭಿಣಿಯಾಗಿ ತುಂಬಾ ಮುದ್ದಾಗಿ ಕಾಣ್ತಿದ್ರು. ನಿಮಗೆ ಯಾರು ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.